ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ಈ ಟ್ರೆಂಡಲ್ಲಿರುವಂತಹ ಬ್ಲೌಸಿನ ಕಟಿಂಗ್ನ ಯಾವ ರೀತಿ ಮಾಡ್ಕೊಳ್ಳೋದು, ಅದು ಕೂಡ ಈಸಿಯಾಗಿ ನಿಮಗೆ ಅರ್ಥ ಆಗೋ ರೀತಿ ಫುಲ್ಲು ಡೀಟೇಲಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಡ್ತೀನಿ. ಇದ್ರದ್ದು ಕಟಿಂಗು ನೋಡೋದಕ್ಕೆ ಅಷ್ಟು ಈಗ ಟ್ರೆಂಡಲ್ಲಿರೋದೇ ಅದು ತುಂಬ ನೀವು ನೋಡಿರ್ಬೋದು. ಈಗ ಯಾರು ನೋಡಿದ್ರೂ ಅದೇ ಬ್ಲೌಸ್ನೇ ಕೇಳ್ತಿರ್ತಾರೆ. ಹಾಗಾಗಿ ನೀವು ಕೂಡ ಇದನ್ನು ಈಸಿಯಾಗಿ ಕಲಿಬೋದು. ಅದು ಕೂಡ ಎಲ್ಲ ಕಡೆಯೂ ನಮಗೆ ಡಿಸೈನ್ ಇದ್ದರೂ ಕೂಡ ಅದಕ್ಕೆ ಪೈಪಿಂಗೇ ಬರೋದು. ಅದನ್ನು ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಫಸ್ಟು ಇದ್ರದ್ದು ಕಟಿಂಗ್ನ ಯಾವ ರೀತಿ ಈಸಿಯಾಗಿ ನಿಮಗೆ ಅರ್ಥ ಆಗಬೇಕಂದ್ರೆ ಯಾವ ರೀತಿ ಕಟ್ ಮಾಡ್ಕೊಂಡಾಗ ಈಸಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ನೀವೇನು ಮಾಡಬೇಕು ಅಂತ ಅಂದರೆ, ನಾನೇನು ಹೇಳ್ತಾ ಇದ್ದೀನಿ ಅದನ್ನೆಲ್ಲ ನೀಟಾಗಿ ಕೇಳಿಸ್ಕೊಂಡು ನಾನು ಎಲ್ಲೆಲ್ಲಿ ಯಾವ ರೀತಿ ಮಾರ್ಕ್ ಹಾಕ್ತೀನೋ ಅದನ್ನೆಲ್ಲ ನೀವು ಆದಷ್ಟು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಿಮಗೆ ಮುಂದೆ ಒಂದಿನ ಆದ್ರೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈಗ ಫಸ್ಟು ನಾನು ಲೈನಿಂಗ್ನ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಅಂಚಿರೋ ಕಡೆ ಹಾಕಿದ್ದೀನಿ. ಇದು 80 ಸೆಂಟಿಮೀಟರ್ ಇರೋ ಅಂಥ ಲೈನಿಂಗ್ ಇದು. ಈಗ ನಾನೇನು ಮಾಡ್ತಾಯಿದ್ದೀನಿ, ಉದ್ದ ಮಾರ್ಕ್ ಮಾಡ್ತಾಯಿದ್ದೀನಿ. ಉದ್ದ ಎಷ್ಟಿದೆ ಅಂತ ಅಂದರೆ ಇವ್ರದ್ದು ರೆಡಿ ಇರೋದು 13 ಇಂಚು ಉದ್ದ ಇದೆ. ನಾನು ಹಾಫ್ ಇಂಚು ಮಾತ್ರ ಇದಕ್ಕೆ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಯಾಕೆ ಅರ್ಧ ಇಂಚು ಅಂತ ಅಂದರೆ ಇದರಲ್ಲಿ ನಮಗೆ ಬ್ಯಾಕಲ್ಲಿ ಯಾವುದೇ ರೀತಿ ಬೇರೆ ಎಕ್ಸ್ಟ್ರಾ ಅಟ್ಯಾಚ್ ಬೆನ್ಪಟ್ಟಿ ಅಟ್ಯಾಚ್ ಮಾಡೋದಿಲ್ಲ. ಹಾಗೆಯೇ ಇದನ್ನು ರಿವರ್ಸ್ ಮಾಡೋದು ಕೂಡ ಇರೋದಿಲ್ಲ. ಇದಕ್ಕೆ ಬೆನ್ಪಟ್ಟಿಯಲ್ಲೂ ಪೈಪಿಂಗ್ ಬರೋದ್ರಿಂದ ನಾನೀಗ ಇದನ್ನು ಅರ್ಧ ಇಂಚು ಮಾತ್ರ ಹೆಚ್ಚಿಗೆ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಈ ಡಿಸೈನ್ಗೆ ಶೋಲ್ಡರ್ ಎಷ್ಟು ತೊಗೊತಾ ಇದ್ದೀನಿ ಅಂತಂದರೆ 6.5 ಇಂಚಿಗೆ ನಾನಿಲ್ಲಿ ಶೋಲ್ಡರ್ನ ತೊಗೊತಾ ಇದ್ದೀನಿ. ಯಾವುದೇ ಆಯಿತು, ನೀವು ಪ್ರತಿಯೊಂದನ್ನು ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಹಾರ್ಮೋಲ್ ಕೂಡ ನಾನು 6.5 ಇಂಚಿಗೆ ತೊಗೊತಾ ಇದ್ದೀನಿ. ಶೋಲ್ಡರ್ ಪಟ್ಟಿ ಬಂದು ಇದಕ್ಕೆ ನಾನು 3 ಇಂಚಿಗೆ ತೊಗೊತೀನಿ. ಶೋಲ್ಡರ್ ಪಟ್ಟಿ 3 ಇಂಚು ತೊಗೊಂಡಾಗ ಏನಾಗುತ್ತೆ, ನಮಗೆ ನೆಕ್ ಅನ್ನೋದು 3.5 ಇಂಚು ಬಿಡುತ್ತಾಗಿರುತ್ತೆ. ಇಲ್ಲಾಂದರೆ ನೀವು 3.5 ಇಂಚಿಗೆ ನೆಕ್ಕು ತೊಗೋಬೋದು, ಇಲ್ಲಾಂದರೆ 3 ಇಂಚು ಶೋಲ್ಡರ್ ಪಟ್ಟಿ ಕೂಡ ತೊಗೋಬೋದು. ಇಲ್ಲಿ 3.5 ಇಂಚಿಗೆ ನೆಕ್ ತೊಗೊಂಡಾಗ ನಮಗೆ ಶೋಲ್ಡರ್ ಪಟ್ಟಿ ಅನ್ನೋದು ಕರೆಕ್ಟಾಗಿ 3 ಇಂಚು ಉಳಿದಿರುತ್ತೆ. ಈಗ ನಾನು ಇದಕ್ಕೆ ಲೈನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ 3 ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೋಬೇಕು, ನಂತರ 3.5ಗೆ ಒಂದು ಮಾರ್ಕ್ನ ಹಾಕ್ಕೋಬೇಕು, ನಂತರ 6.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು. ಅಂದರೆ ಟೋಟಲ್ ಎಷ್ಟಾಗುತ್ತೆ ನಮಗೆ 10 ಇಂಚಿಗೆ ಬರುತ್ತೆ. 10 ಇಂಚು ಟೋಟಲ್ ನೆಕ್ ಇರುವಂಥದ್ದು. 3 ಇಂಚಿಗೊಂದು, 3.5 ಇಂಚಿಗೊಂದು, ಆಮೇಲೆ 6.5 ಇಂಚಿಗೆ. ಇಲ್ಲ ನೀವು ಟೋಟಲ್ 10 ಇಂಚಿಗೆ ಬೇಕಿದ್ರೂ ನೀವು ತೊಗೋಬೋದು. ಈಗ ಇದನ್ನು ನಾನು ಸ್ಟ್ರೈಟಾಗಿ ಲೈನ್ನ ಹಾಕ್ತಾಯಿದ್ದೀನಿ. ಈಗ ಸ್ಕೇಲ್ ತೊಗೊಂಡು ನಾನು ಕರೆಕ್ಟಾಗಿ ಲೈನ್ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ನಿಮ್ಮ ನೋಟ್ಸಲ್ಲಿ ಇದನ್ನು ಯಾವ ರೀತಿ ಡ್ರಾಯಿಂಗ್ ಅನ್ನೋದು ಕೂಡ ನೀವು ಸ್ಕ್ರೀನ್ಶಾಟ್ ತೆಗೆದು ಕೂಡ ಬರ್ಕೋಬಹುದು. ನೋಡಿ, ಕರೆಕ್ಟಾಗಿ ಈ ಥರ ಲೈನ್ ಹಾಕ್ಕೊಂಡು ನಂತರ 3 ಇಂಚಿಗೆ ಏನು ನಾವು ಮಾರ್ಕ್ ಮಾಡಿರ್ತೀವಿ ಅಲ್ಲಿ ಒಂದು ಲೈನ್ನ ಹಾಕ್ಕೋಬೇಕು.
ಅಲ್ಲಿ ಒಂದು ಲೈನ್ನ ಹಾಕ್ಕೊತಾ ಇದ್ದೀನಿ ಎರಡು ಕಡೆ. ಆ ನಂತರ ನಾನಿಲ್ಲಿ ಯಾವ ರೀತಿ ಡಿಸೈನ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇದು ಹಾರ್ಮೋಲ್ನ ರೌಂಡ್ ಹಾಕ್ಕೊತಾ ಇದ್ದೀನಿ. ಬ್ಯಾಕ್ ಆರ್ಮೋಲ್ ಆಗಿರೋದ್ರಿಂದ ಫ್ರಂಟಲ್ಲಿ ಯಾವ ರೀತಿ ಬರುತ್ತೆ ಅಂತ ನೋಡಿಕೊಂಡು, ಬ್ಯಾಕ್ ಆರ್ಮೋಲ್ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು 1.5 ಇಂಚ್ ಗ್ಯಾಪ್ ಬರೋ ಹಾಗೆ ಈ ರೀತಿ ಹಾರ್ಮೋಲ್ನ ಹಾಕ್ಕೋಬೇಕು. ಆನಂತರ ಆರ್ಮೋಲ್ ಕೆಳಗಡೆಯಿಂದ ನಾವೇನು ಮಾಡಬೇಕು, 3 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ 3 ಇಂಚಿಗೆ ಒಂದು ಮಾರ್ಕ್ನ ಮಾಡಿಕೊಂಡು ಸ್ಕೇಲ್ ತಗೊಂಡು ಈ 3.5 ಇಂಚಿಗೆ ಈ ಅರ್ಧ ಇಂಚ್ ಗ್ಯಾಪ್ ಏನು ಬಿಟ್ಟಿದ್ದೀವಿ ಅಲ್ಲಿಂದ ನಾವು ಒಂದು ಸ್ಟ್ರೈಟಾಗಿ ಲೈನ್ನ ಹಾಕ್ಕೋಬೇಕಾಗತ್ತೆ. ತುಂಬಾ ಈಸಿ ಇದೆ ಇದು. ಯಾವ ರೀತಿಯಪ್ಪ ಸ್ಟಿಚ್ ಮಾಡೋದು ತುಂಬಾ ನಿಮಗೆ ಕನ್ಫ್ಯೂಸ್ ಇರ್ಬೋದು, ತುಂಬಾ ಈಸಿ ಇದೆ. ಈಗ ನಾವೇನು ಲೈನ್ ಹಾಕಿದ್ದೀವಿ ಅಲ್ಲಿ ಎರಡೆರಡು ಇಂಚಿಗೆ ಒಂದೊಂದು ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ಸೇಮ್ ಕರೆಕ್ಟ್ ಎಲ್ಲಿಗೆ ನಾವು ಪಾಯಿಂಟ್ ಹಿಡಿದಿದ್ದೀವಿ ಅಲ್ಲಿಂದ ಎರಡೆರಡು ಇಂಚಿಗೆ ಒಂದೊಂದು ಮಾರ್ಕ್ನ ಹಾಕ್ಕೋಬೋದು. ನೀವು ಬೇಕಿದ್ದರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ 1.5 ಇಂಚಿಗೂ ಕೂಡ ಹಾಕ್ಕೋಬೋದು. ಅವ್ರು ಹೇಳಿರೋದು ನಮಗೆ 2 ಇಂಚ್ ಗ್ಯಾಪ್ ಇರಲಿ ಅಂತ ಹೇಳಿರೋದ್ರಿಂದ ನಾನು 2 ಇಂಚಿಗೆ ಹಾಕ್ತಾಯಿದ್ದೀನಿ. ಈಗ ಇದು ಏನಿದೆ ಇದನ್ನು ರೌಂಡಾಗಿ ಈ ರೀತಿ ರೌಂಡ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಡೆನೂ ಅಷ್ಟೇ ನೀಟಾಗಿ ರೌಂಡ್ ಬರೋ ಥರ ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿ ಮಾರ್ಕ್ ಹಾಕ್ತಾಯಿದ್ದೀನಿ ನಾನು ಅಂತ. ನಿಮಗೇನಾದರೂ ಈ ರೌಂಡು ಸರಿಯಾಗಿ ಹಾಕಕ್ಕೆ ಬರಲಿಲ್ಲ ಅಂತಂದರೆ 2 ಇಂಚ್ ಗ್ಯಾಪ್ ಏನಿದೆ ಅದ್ರ ಮಿಡ್ಲಲ್ಲಿ ನೀವು 3/4 ಇಂಚಿಗೆ ಮಾರ್ಕ್ ಮಾಡ್ಕೋಬೋದು. ನೋಡಿ ಈ ರೀತಿ 3/4 ಇಂಚಿಗೆ ಬರುತ್ತೆ ಇದು ಕರೆಕ್ಟಾಗಿರೋ ರೌಂಡು. ಅದೇ ರೀತಿ 3/4 ಇಂಚಿಗೆ ನಾವು ಕರೆಕ್ಟಾಗಿ ಮಿಡ್ಲು ಈ ರೀತಿ ಮಾರ್ಕ್ ಮಾಡಿಕೊಂಡಾಗ ಎಲ್ಲ ರೌಂಡ್ ಶೇಪ್ ಕೂಡ ಒಂದೇ ರೀತಿಯಾಗಿ ಬರುತ್ತೆ. ಎಲ್ಲದಕ್ಕೂ ಅಷ್ಟೇ ಈ ರೀತಿ 3/4 ಇಂಚು ತೊಗೋಬೋದು, ಅಥವಾ ಇಲ್ಲ ಅಂದರೆ ನಾವು ಅರ್ಧ ಇಂಚು ತೊಗೋಬೋದು. ಅದು ಡಿಸೈನ್ ರೌಂಡು ಯಾವ ರೀತಿ ಕೇಳ್ತಾರೋ ಅದ್ರ ಮೇಲೆ ನಾವು ಈ ರೌಂಡನ್ನ ಹಾಕ್ಕೋಬೇಕಾಗತ್ತೆ. ಒಬ್ಬೊಬ್ಬರಿಗೆ ಚಿಕ್ಕ ಚಿಕ್ಕದಾಗಿರೋದು ಇಷ್ಟ ಆಗುತ್ತೆ, ಒಬ್ಬೊಬ್ಬರು ಏನು ಹೇಳ್ತಾರೆ ನಮಗೆ ದೊಡ್ಡ ದೊಡ್ಡ ರೌಂಡ್ ಇರಲಿ ಅಂತ ಹೇಳೋರು ಇರ್ತಾರೆ. ಹಾಗಾಗಿ ನಿಮಗೆ ಯಾವ ರೀತಿ ಅವರು ಹೇಳಿರ್ತಾರೋ, ಇಲ್ಲಾಂದರೆ ಅವರೇ ಡಿಸೈನ್ ತೋರಿಸಿದ್ರು ಕೂಡ ನೀವು ಅಂದಾಜು ಅದರಲ್ಲಿ ನೋಡಬೇಕಾಗತ್ತೆ. 3/4 ಇಂಚಿಗೆ ಇದು ಕರು ಶೇಪ್ ಇದೆಯಾ ಅಥವಾ 1 ಇಂಚಿಗೆ ಇದೆಯಾ ಅಂತ ನೋಡಿಕೊಂಡು ಈ ರೀತಿ ಮಾರ್ಕ್ನ ಹಾಕ್ಕೋಬೋದು ನೀವು ಕೂಡ. ನೋಡಿ ಈಗಿದು ಮಾರ್ಕ್ ರೆಡಿಯಾಗಿದೆ. ಈಗ ನಾವು ಕೆಳಗಡೆ ಡಿಸೈನಿಗೆ ನೆಕ್ ಎಷ್ಟು ತೊಗೊಂಡಿದ್ದೀವಿ, ಇಲ್ಲಿ 6.5 ಇಂಚಿಗೆ ತೊಗೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ಈಗ ಈ ಮಾರ್ಕಲ್ಲೂ ಕೂಡ 6.5 ಇಂಚಿಗೆ ನಾವು ಇಲ್ಲೊಂದು ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಮಿಡ್ಲು ಕರೆಕ್ಟಾಗಿ ಬರೋ ಹಾಗೆ ನೋಡಿ ಇಲ್ಲಿ ಮಾರ್ಕ್ನ ಹಾಕ್ಕೊತಾ ಇದ್ದೀನಿ. ಈಗ ಕರ್ವ್ ಸ್ಕೇಲ್ ತಗೊಂಡು ಇದರಿಂದ ನಾವು ರೌಂಡ್ ಶೇಪು ಅಥವಾ ಯಾವ ರೀತಿ ಬೇಕಿದ್ರೂ ನಾವು ಇಲ್ಲಿ ಹಾಕ್ಕೋಬೋದು. ಅವ್ರು ಯಾವ ರೀತಿ ಹೇಳಿರ್ತಾರೋ ಆ ರೀತಿ, ನನಗೆ ಯಾವ ರೀತಿ ಹೇಳಿದಾರೋ ನಾನೀಗ ಅದೇ ರೀತಿಯಾಗಿ ಇದನ್ನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ.
ಇವ್ರದ್ದು ಚೆಸ್ಟ್ ಬಂದು 8.5 ಇಂಚಿಗೆ ಬರ್ತಾಯಿದೆ. ನಾನು 8.5 ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೊತೀನಿ. 8.5, ಆಮೇಲೆ 1.5 ಇಂಚು ಎಕ್ಸ್ಟ್ರಾ ಅಲ್ಲಿ ಒಂದು ಮಾರ್ಕ್ನ ಹಾಕ್ತಾಯಿದ್ದೀನಿ ನಾನು. ಕರೆಕ್ಟಾಗಿ ಅಲ್ಲಿಗೆ ಫೋಲ್ಡಿಂಗ್ ಆಗಿದೆ. ಸೊಂಟದ ಸುತ್ತಳತೆ ಎಷ್ಟಿದೆ ಅಂತಂದರೆ 7.5 ಇಂಚು ರೆಡಿ ಸೊಂಟದ ಸುತ್ತಳತೆ ಇದೆ. ಆಮೇಲೆ 1 ಇಂಚು ನಾನು ಎಕ್ಸ್ಟ್ರಾ ಡಾಟ್ಗೋಸ್ಕರ ತೊಗೊತಾ ಇದ್ದೀನಿ ಇಲ್ಲಿ. ನಂತರ 1.5 ಇಂಚು ಸೇಮ್ ಮಾರ್ಜಿನ್ನ ತೊಗೊತಾ ಇದ್ದೀನಿ. ಈಗ ಇದನ್ನು ಹಾಫ್ ಇಂಚು ಮೇಲೆ ಅಂದರೆ ಹಾರ್ಮೋಲ್ ರೌಂಡಿಂಗ್ ನೋಡ್ಕೋಬೇಕಲ್ಲ, ಅರ್ಧ ಇಂಚು ಅಲ್ಲಿ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಅಲ್ಲಿಂದ ನಮಗೆ ಎಷ್ಟು ಬೇಕು ಅಂದರೆ 7 ಇಂಚು ಬೇಕು. ಇದು ಎಷ್ಟು ಬರುತ್ತೆ ಅಂತ ಈಗ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಕರೆಕ್ಟಾಗಿ 7 ಇಂಚು ಹಾರ್ಮೋಲ್ ರೌಂಡಿಂಗು ಬರ್ತಾಯಿದೆ. ಅಂದರೆ ಇದು ಕಟಿಂಗು ಅಳತೆ ಎಲ್ಲ ಕೂಡ ನಮಗೆ ಕರೆಕ್ಟಾಗಿದೆ. ಈಗ ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಮೇಲೆ ರೌಂಡ್ ಒಂದು ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಇದರಿಂದ ಬೋಟ್ ನೆಕ್ಕಿಗೆ ನಾವು ಯಾವಾಗೂ ಅಷ್ಟೇ ಈ ರೀತಿ ಅಗಲವಾಗಿ ತೆಗೆದಾಗ ಬೋಟ್ ನೆಕ್ದು ರೌಂಡು ನೀಟಾಗಿ ಕಾಣಿಸುತ್ತೆ. ಈಗ ನಾನು ಇದನ್ನು ಒಂದೊಂದನ್ನೇ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ನೆಕ್ಕನ್ನ ಕಟ್ ಮಾಡ್ತೀನಿ. ಈಗ ನಾನು ನೆಕ್ಕನ್ನ ಕಟ್ ಮಾಡ್ತಾಯಿದ್ದೀನಿ. 3 ಇಂಚಿಗೆ ಏನು ನಾವು ನೆಕ್ ಮಾರ್ಕ್ ಹಾಕ್ಕೊಂಡಿರ್ತೀವೋ ಅದನ್ನು ನೀಟಾಗಿ ನೋಡಿ ನಾನು ಯಾವ ರೀತಿ ಮಾರ್ಕ್ ಹಾಕಿದ್ದೀನಿ ಅಂತ. ಈ ಥರ ಬೋಟ್ ನೆಕ್ ಏನಾದರೂ Design blouse ಇತ್ತು ಅಂದರೆ ಇದೇ ಮೆಥಡಲ್ಲಿನೇ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ಶೋಲ್ಡರ್ ಕೂಡ ಕಟ್ ಮಾಡ್ಕೊತೀನಿ. ನಂತರ ಹಾರ್ಮೋಲ್ ಕೂಡ ಕಟ್ ಮಾಡ್ಕೊತೀನಿ. ಈಗ ಸೈಡ್ಗೆ ಏನಿದೆಯೋ ಇದು ಎಕ್ಸ್ಟ್ರಾ ಇರೋದನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ಕೊತೀನಿ. ಈಗ ಈ ನೆಕ್ ಡಿಸೈನ್ ಏನಿದೆಯೋ ಇದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿ ಇದೆ ಫ್ರೆಂಡ್ಸ್. ಇದು ಒಂದು ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋವರೆಗೂ ಅಷ್ಟೇ ನಮಗೆ, ಆನಂತರ ಖಂಡಿತ ಈಸಿ ಆಗುತ್ತೆ, ಯಾವುದು ಕಷ್ಟದ್ದು ಅಲ್ವೇ ಅಲ್ಲ. ಈಗ ನೋಡಿ ನಾನು ಯಾವ ರೀತಿ ಇದನ್ನು ಡಿಸೈನ್ ಹಾಕ್ಕೊಂಡಿದ್ದೀನೋ ಅದೇ ರೀತಿಯಾಗಿ ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೀವು ಕಟಿಂಗಲ್ಲಿ ರಾಂಗ್ ಮಾಡಿದ್ರಿ ಅಂದರೆ ಸ್ಟಿಚಿಂಗಲ್ಲಿ ಸರಿ ಬರೋದಿಲ್ಲ. ಆದಷ್ಟು ನೀವು ಕಟಿಂಗಲ್ಲಿನೇ ಆದಷ್ಟು ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಫ್ರೆಂಡ್ಸ್ ಎಲ್ಲೂ ನಮಗೆ ಕ್ಯಾನ್ವಾಸು ಬರೋದಿಲ್ಲ. ಇದು ಏನಿದ್ರು ಎಲ್ಲ ಈ ರೌಂಡ್ ಏನಿದೆಯೋ ಇದಕ್ಕೆಲ್ಲ ಫುಲ್ಲು ಪೈಪಿಂಗೇ ಬರೋದ್ರಿಂದ ಸ್ಟಿಚಿಂಗು ಅಷ್ಟೇ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ನೀವು ಲೈಕ್ಸ್ ಖಂಡಿತ ಕೊಟ್ಟರೆ ನಾಳೆನೇ ನಾನು ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿಕೊಡ್ತೀನಿ. ತುಂಬಾ ಈಸಿಯಾಗಿ ಯಾವ ರೀತಿ ಈ ಥರ ಡಿಸೈನ್ ಬಂದಾಗ ಕಟ್ ಮಾಡ್ಕೋಬೇಕು ಅನ್ನೋದು ನಿಮಗೂ ಕೂಡ ಅರ್ಥ ಆಗುತ್ತೆ.
ನಾನೀಗಿದು ಡಿಸೈನ್ನ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಫ್ರಂಟ್ ಪಾರ್ಟು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಫ್ರಂಟಲ್ಲಿ ವಿ ಶೇಪ್ ಬರುತ್ತೆ, ಹಾಗೆಯೇ ಪ್ರಿನ್ಸ್ ಕಟ್ಟಿಟ್ಟು ಫ್ರಂಟು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈ ಬ್ಯಾಕ್ ಪೀಸಲ್ಲಿ ನಾವೇನು ಮಾಡಬೇಕು ಅಂದರೆ ಇದರಲ್ಲಿ ಸ್ವಲ್ಪ ಚೇಂಜಸ್ನ ಮಾಡ್ಕೋಬೇಕಾಗತ್ತೆ. ಈ ಕೆಳಗಡೆ ಡಿಸೈನ್ ಏನು ಬಂದಿರುತ್ತೆ ಈ ಪೀಸ್ನ ಇನ್ನೂ ಒಂದು ಲೈನಿಂಗ್ ಪೀಸ್ನ ಈ ರೀತಿ ತೊಗೋಬೇಕಾಗತ್ತೆ. ತಗೊಂಡು ಅದ್ರ ಮೇಲೆ ಆ ಕಟ್ ಮಾಡಿರೋದನ್ನು ಕರೆಕ್ಟಾಗಿ ಹಾಕ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಎಲ್ಲೂ ಲೂಸು ಟೈಟು ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ, ನೀಟಾಗಿ ಬರುತ್ತೆ ಅದು. ಹಾಗಾಗಿ ಖಂಡಿತ ಈಗ ಅದು ಏನು ಬಟ್ಟೆ ಹಾಕ್ಕೊಂಡಿದ್ದೀನಿ ಅದ್ರ ಮೇಲೆ ಈಗ ಮಾರ್ಕ್ನ ಮಾಡ್ಕೋಬೇಕು. ಮುಂದ್ಗಡೆ ನಾವೇನು ಮಾಡಬೇಕು ಅಂದರೆ ಒಂದು ಮುಕ್ಕಾಲು ಒಂದು ಇಂಚ್ವರೆಗೂ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಈ ಡಿಸೈನ್ ಏನಿದೆ ಡಿಸೈನ್ ಥರನೇ ಕಟ್ ಮಾಡ್ಕೋಬಾರ್ದು, ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. ನೀವು ಅರ್ಧ ಮುಕ್ಕಾಲು ಇಂಚ್ವರೆಗೂ ಆದ್ರೂ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡಾಗ ಬ್ಯಾಕಲ್ಲಿ ನಮಗೆ ಕರೆಕ್ಟಾಗಿ ಡಿಸೈನು ಬರುತ್ತೆ, ಹಾಗೆಯೇ ಇದು ಎಲ್ಲಿಯೂ ಟೈಟ್ ಕೂಡ ಆಗೋದಿಲ್ಲ. ಇಲ್ಲಾಂದರೆ ಏನಾಗುತ್ತೆ, ನಿಮಗೆ ಬ್ಯಾಕಲ್ಲಿ ಎದೆ ಸುತ್ತಳತೆ ಅಥವಾ ಚೆಸ್ಟಲ್ಲೆಲ್ಲ ನಿಮಗೆ ಕಡಿಮೆ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ನಿಮ್ಮ ಹತ್ರ ಲೈನಿಂಗು ಎಕ್ಸ್ಟ್ರಾ ಇಲ್ಲ ಅಂತಂದರೆ ನೀವು ಬೇರೆ ಒಳಗಡೆ ಅದೇನು ಕಾಣಿಸೋದಿಲ್ಲ, ಬೇಕಿದ್ದರೆ ಒಂದು ಸ್ವಲ್ಪ ಮ್ಯಾಚ್ ಆಗೋ ರೀತಿ ಬೇರೆ ಕಲರ್ನಲ್ಲೂ ಕೂಡ ಮಾಡ್ಕೋಬೋದು. ಈಗ ಮೇಲೆ ಏನಿದೆ ಆ ಪೀಸು ನಮಗೆ ವೇಸ್ಟ್ ಬರೋದಿಲ್ಲ, ಕೆಳಗಡೆ ಇರೋ ಪೀಸ್ ಮಾತ್ರ ಬೇಕಾಗುತ್ತೆ. ನೋಡಿ, ನಾನು ಸ್ಲೀವ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಏನು ನಾನು ಫ್ರಂಟು ಬ್ಯಾಕು ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನೆಲ್ಲದನ್ನು ಎಲ್ಲ ಪೀಸು ಕರೆಕ್ಟಾಗಿ ಬರುತ್ತಾ ಅಂತ ನೋಡಿಕೊಂಡು ಈಗ ನಾನು ಇದರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಮೊದಲಿಗೆ ನೀವು ಬ್ಯಾಕ್ ಪಾರ್ಟು ಬೇಕಿದ್ದರೆ ನೀವು ಪೇಪರಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ನೀವು ಡೈರೆಕ್ಟು ಲೈನಿಂಗಲ್ಲಿ ಕಟ್ ಮಾಡ್ಕೋಬೋದು. ಲೈನಿಂಗು ಇಲ್ಲ ಅಂತ ಅನ್ನೋರಾದರೆ, ಲೈನಿಂಗ್ ಇತ್ತು ಎಕ್ಸ್ಟ್ರಾ ಅಂದರೆ ಈಗ ನಾನು ಏನು ಮಾಡಿದ್ದೀನಿ ಈ ರೀತಿಯೇ ಮಾಡ್ಬೋದು. ಲೈನಿಂಗ್ ಏನಾದರೂ ಕಡಿಮೆ ಇತ್ತು ಅನ್ನೋ ಹಾಗಿದ್ದರೆ ನೀವು ಬೇಕಿದ್ದರೆ ಫಸ್ಟ್ ಪೇಪರಲ್ಲಿ ಮಾಡಿಕೊಂಡು ಆಮೇಲೆ ಬಟ್ಟೆಯಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಯಾವ್ಯಾವ ರೀತಿ ಇದನ್ನೆಲ್ಲ ಹಾಕಿದ್ದೀನೋ ಸೇಮ್ ಅದೇ ಥರ ಬರೋ ಹಾಗೆ ನಾನಿಲ್ಲಿ ಎಲ್ಲ ಪೀಸನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದರದ್ದು ಸ್ಟಿಚಿಂಗ್ ವಿಡಿಯೋ ತುಂಬಾ ನಿಮಗೆ ಯೂಸ್ಫುಲ್ ಆಗುತ್ತೆ. ಅದರಲ್ಲಿ ಎಲ್ಲ ಕಡೆ ಈಗೇನು ನಾವು ಡಿಸೈನ್ ತೆಗೆದಿದ್ದೀವೋ ಅದಕ್ಕೆಲ್ಲದಕ್ಕೂ ಡಿಸೈನು ಪೈಪಿಂಗಲ್ಲೇ ಬರುತ್ತೆ. ಆನಂತರ ಇದಕ್ಕೇನಿದ್ರೂ ನಮಗೆ ಮುಂಭಾಗದಲ್ಲಿ ಪ್ರಿನ್ಸ್ ಕಟ್, ಹಾಗೆಯೇ ಇದಕ್ಕೆ ನಮಗೆ ಇದು ಬರುತ್ತೆ ಏನಂದರೆ ಫ್ರಂಟಲ್ಲಿ ಕಪ್ಸ್ ಅಟ್ಯಾಚ್ ಮಾಡುವಂಥದ್ದು ಬ್ಲೌಸು ತುಂಬಾ ನಿಮಗೂ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ಆ ವಿಡಿಯೋ ಯಾರು ಖಂಡಿತ ಮಿಸ್ ಮಾಡದೆ ನೋಡಿ. ನೀವು ಕೂಡ ಈ ರೀತಿ ಡಿಸೈನ್ನ ಆದಷ್ಟು ಕಲಿಬಹುದು ಫ್ರೆಂಡ್ಸ್. ಈ ವಿಡಿಯೋ ಆಗಿದ್ದರೆ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇದರದ್ದು ಸ್ಟಿಚಿಂಗ್ ವಿಡಿಯೋ ಜೊತೆ ಬರ್ತೀನಿ. Thank you so much.